ನವೆಂಬರ್ ಒಂಬತ್ತರ ಭಾನುವಾರದಂದು ಜಿಲ್ಲಾ ಪತ್ರಕರ್ತರ ಸಂಘದ ಭವನದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯು ನಡೆಯಲಿದ್ದು, ಬಹುನಿರೀಕ್ಷಿತ ಚುನಾವಣೆಗೆ ಸಕಲ ಸಿದ್ಧತೆಗಳು ಪೂರ್ಣಗೊಂಡಿದ್ದು, ಗೌಪ್ಯ ಮತದಾನದ ಪಾವಿತ್ರ್ಯವನ್ನು ಎತ್ತಿ ಹಿಡಿಯಲು ಪತ್ರಕರ್ತರ ಚುನಾವಣಾ ಆಡಳಿತವು ಬದ್ಧವಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ರಾಜೇಶ್ ಮತ್ತು ಮೋಹನ್ ಕುಮಾರ್ ತಿಳಿಸಿದರು. ಶನಿವಾರದಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮತದಾನವು ನವೆಂಬರ್ ಒಂಬತ್ತರ ಭಾನುವಾರ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ನಡೆಯಲಿದೆ. ತದನಂತರ ಮಹತ್ವದ ಮತ ಎಣಿಕೆ ಪ್ರಕ್ರಿಯೆ ಆರಂಭವಾಗಲಿದೆ. ಮತದಾರರು ಯಾವುದೇ ಗೊಂದಲ ಮತ್ತು ಆತಂಕವಿಲ್ಲದೆ ನೂರಕ್ಕೆ ನೂರರಷ್ಟು ಮತದಾನ ಮಾಡುವ ಮೂಲಕ ತಮ್ಮ ಹಕ್ಕನ್ನು ಚಲಾಯಿಸಲು ದೃಢವಾದ ನಂಬಿಕೆ ಕೊಟ್ಟರು. ನಿಮ್ಮ ಆಯ್ಕೆ ನಿಮಗೆ ಮಾತ್ರ ಗೊತ್ತಿರುವ ಪರಮಗೌಪ್ಯ ಎಂದು ಅವರು ಭರವಸೆ ನೀಡಿದರು. ರಾಜ್ಯ ಚುನಾವಣಾಧಿಕಾರಿ ಟೆಲೆಕ್ಸ್ ರವಿ ಅವರ ಮಾರ್ಗದರ್ಶನದಂತೆ ಪ್ರಕ್ರಿಯೆಯನ್ನು ಕಟ್ಟುನಿಟ್ಟಾಗಿ ನಡೆಸಲು ಆಡಳಿತವು ಕಟಿಬದ್ಧವಾಗಿದೆ. ಯಾವುದೇ ಅನುಚಿತ ಪ್ರಭಾವಕ್ಕೆ ಅವಕಾಶ ನೀಡದಂತೆ ಮತದಾನ ಕೊಠಡಿಯೊಳಗೆ mobile phone, smart watch, pen ಸೇರಿದಂತೆ ಎಲೆಕ್ಟ್ರಾನಿಕ್ ಉಪಕರಣಗಳ ಪ್ರವೇಶವನ್ನು ಸಂಪೂರ್ಣ ನಿಷೇಧಿಸಲಾಗಿದೆ. ಏನಾದರೂ ಕಂಡುಬಂದರೆ ಅವರನ್ನ ಪರಿಶೀಲನೆ ಮಾಡಲಾಗುವುದು. ಜಿಲ್ಲೆಯ ಇನ್ನೂರ ಎಂಬತ್ತೊಂಬತ್ತು ಅರ್ಹ ಮತದಾರರ ಬಂಧುಗಳು ಈ ಮತದಾನ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಿರ್ಭಯವಾಗಿ ಮತ ಚಲಾಯಿಸುವಂತೆ ಅವರು ಕರೆ ನೀಡಿದರಲ್ಲದೆ, ಪ್ರಮುಖವಾಗಿ ಮತದಾನ ಮಾಡುವಾಗ ಗುರುತಿನ ಚೀಟಿ ತರುವುದು ಕಡ್ಡಾಯವಾಗಿದೆ ಎಂದು ಮಾಹಿತಿ ನೀಡಿದರು.
ಅಂದರೆ ಸಮಯ ಒಂಬತ್ತರಿಂದ ಮೂರು ಗಂಟೆವರೆಗೂ ಇತ್ತು. ಆದರೆ ಎಲ್ಲ ಅಭ್ಯರ್ಥಿಗಳು ಕಾರ್ಯಕಾರಿಗೆ ಎಲ್ಲ ಚುನಾವಣೆ ಚುನಾವಣೆ ನಡೀತಾ ಇರೋದ್ರಿಂದ ಎಂಟರಿಂದ ಮೂರು ಗಂಟೆವರೆಗೂ ಮತದಾನ ನಡೆಯುತ್ತೆ. ಮತದಾನ ನಂತರ ಐದು ಒಂದು ಐದು ಐದೂವರೆವರೆಗೂ ಎಣಿಕೆ ಆಗ್ಬೋದು ಅಂದ್ಕೊಂಡಿದ್ದೀನಿ. ಆದರೆ ಅದು ಎಷ್ಟೊತ್ತಾದರೂ ಆ ನಂತರದ ಎಣಿಕೆ, ಮತದಾನ ಮುಗಿದ ತಕ್ಷಣ ಎಣಿಕೆ ಪ್ರಾರಂಭ ಆಗುತ್ತೆ. ಆದರೆ ಗೊಂದಲದಲ್ಲಿ ಕೆಲವು ಮತದಾರರು ಇದ್ದಾರೆ ಅಂತ ಗೊತ್ತಾದ್ರಿಂದ ಆ ಗೊಂದಲ ನಿವಾರಣೆಗೋಸ್ಕರ ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ಮತದ ಮತ ಮಾಡಿದ್ರೆ, ಮತ ಹಾಕಿದ್ರೆ ಬೇರೆಯವ್ರಿಗೆ ಗೊತ್ತಾಗುತ್ತೆ, ಅದು ಇದು ಅಂತೇಳಿ ಗೊಂದಲದಲ್ಲಿ ಗೊಂದಲದಲ್ಲಿ ಇದ್ದಾರೆ. ಆ ರೀತಿ ಗೊಂದಲ ಯಾರಿಗೂ ಬೇಡ. ಎಲ್ಲ ಧೈರ್ಯವಾಗಿ ಬಂದು ಮತ ಚಲಾವಣೆ ಮಾಡಬೇಕು. ನೂರಕ್ಕೆ ನೂರು ಪರ್ಸೆಂಟು ಮತ ಚಲಾವಣೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ, ನಮ್ಮ ಆಸೆ. ಹಾಗಾಗಿ ಯಾರಿಗೆ ಮತದಾನ ಹಾಕಿದ್ರು ನೂರಕ್ಕೆ ನೂರು ಪರ್ಸೆಂಟ್ ನಾವು ಗ್ಯಾರಂಟಿ ಕೊಡ್ತೀವಿ, ಬೇರೆ ಯಾರಿಗೂ ಗೊತ್ತಾಗಲ್ಲ. ಗೌಪ್ಯ ಮತದಾನಕ್ಕೆ ಎಷ್ಟು ಮಹತ್ವ ಇದೆಯೋ ನಮ್ಮ ಪ್ರಜಾಪ್ರಭ ಪ್ರಭುತ್ವದಲ್ಲಿ ಅದನ್ನು ನಾವು ಉಳಿಸ್ತೀವಿ. ಧೈರ್ಯವಾಗಿ ಬಂದು ಎಲ್ಲ ಮತದಾರರು, ನಮ್ಮ ಪತ್ರಕರ್ತರ ಸಂಘದ ಸದಸ್ಯ ಮತದಾರರುಗಳು ಬಂದು ಧೈರ್ಯವಾಗಿ ಮತದಾನ ಮಾಡಿ ಸಂಘನ ಉಳಿಸ್ಬೇಕು ಅಂತೇಳಿ ನಮ್ಮ ಕಳಕಳಿ ಮನವಿ ಅಷ್ಟೇ, ಇನ್ನೇನಿಲ್ಲ. ಕೆಲವು ಸೂಚನೆಗಳಿದೆ. ಮತ ರೂಮುಗಳಿಗೆ ಅಂದರೆ ಮತ ಇನ್ನು ಕೊಠಡಿಗೆ ಬರುವಾಗ ಯಾರೇ ಪೆನ್ ತರಂಗಿಲ್ಲ, ಮೊಬೈಲ್ ತರಂಗಿಲ್ಲ, ಯಾವುದೇ ಕ್ಯಾಮ್ರಾ ಅಥವಾ ಕೂಲಿಂಗ್ ಗ್ಲಾಸ್, ಅದರಲ್ಲೆಲ್ಲ ಈಗ ಲೇಟೆಸ್ಟ್ ಆಗಿ ಕ್ಯಾಮ್ರಾಗಳು ಬರುತ್ತೆ, ಅದು ಯಾವುದನ್ನು ಇಟ್ಕೊಂಡು ಬರಂಗಿಲ್ಲ. ಜೇಬಿಂದ ಚೀಟಿ ತೆಗೆಯೋದಾಗ್ಲಿ ಅದೇನಾದ್ರು ನಮ್ಮ ಕಣ್ಮುಂದೆ ಕಾಣ್ತು ಅಂದರೆ ಸೈಡಿಗೆ ಕರಿತೀವಿ, ಬರಪ್ಪ ಈ ಕಡೆ ಅಂತ. ಆಮೇಲೆ ಚೆಕ್ ಮಾಡಿ ಮತದಾನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬಾರ್ದು, ಅನುಮಾನ ಬರಂಗೆ ನಡ್ಕೋಬಾರ್ದು ಅಷ್ಟೇ. ಧೈರ್ಯವಾಗಿ ಬಂದು ಮತ ಚಲಾವಣೆ ಮಾಡಿ, ಅದು ನಮ್ಮ ಮನವಿ.
ಕ್ಯಾನ್ವಸ್ ಎಲ್ಲಿಂದ ಎಲ್ಲಿವರೆಗೂ ಮಾಡಬೇಕು?
ಈಗ ನಾಳೆ ನಾಳೆ ಬೆಳಗ್ಗೆ ಮತದಾನ ಪ್ರಕ್ರಿಯೆ ಆರಂಭ ಆಗುತ್ತೆ.
ಈಗ ಸರ್.
ಬ ಮೊದಲಿಗೆ ಏನಂದ್ರೆ ಎಲ್ಲ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಆ, ಮತಪೆಟ್ಟಿಗೆನ ಅವ್ರಿಗೆ ತೋರಿಸಿ, ಎಲ್ಲ ಇದು ಮಾಡಿ, ಸೀಲ್ ಮಾಡಿ, ಮತದಾನಕ್ಕೆ ಎಂಟು ಗಂಟೆಯಿಂದ ಚಾಲನೆ. ಏಳುವರೆ ಹೊತ್ತಿಗೆ ಅವರು ಅಭ್ಯರ್ಥಿಗಳು ಬಂದಿರಬೇಕು. ಅಭ್ಯರ್ಥಿಗಳು ಬಂದು ಅವ್ರ ಮುಖ ಅವ್ರ ಸಮ್ಮುಖದಲ್ಲಿ ಕಡೆ ಅದನ್ನ ಇದನ್ನ ಬಾಕ್ಸನ್ನ ಓಪನ್ ಮಾಡಿ, ಅದನ್ನ ಕ್ಲೋಸ್ ಮಾಡಿ, ಸೀಲ್ ಮಾಡಿ, ಮತದಾನಕ್ಕೆ ಅವ್ರು ಎಂಟು ಗಂಟೆ ಕರೆಕ್ಟಾಗಿ ಎಂಟು ಶಾರ್ಪ್ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಶಾರ್ಪ್ ಅದ್ರಲ್ಲಿ ಒಂದು ನಿಮಿಷನೂ ಕೂಡ ಅಕಸ್ಮಾತ್ ಯಾರೋ ಲೇಟಾಗಿ ಬಂದು ಒಂದು ನಿಮಿಷ ಆಗಿದೆ ಅಷ್ಟೇ, ಅದು ಯಾವುದಕ್ಕೂ ಇಲ್ಲ. ಎಂಟರಿಂದ ಮೂರು ಗಂಟೆ ಅಂದ್ರೆ ಮೂರು ಗಂಟೆ ಅಷ್ಟಕ್ಕೆ ಮಾತ್ರ ಅವಕಾಶ ಕೊಡ್ತೀವಿ. ಅಕಸ್ಮಾತ್ ಕ್ಯೂ ಅಲ್ಲಿ ನಿಂತಿದ್ರೆ, ನಮ್ ಗೇಟ್ ಒಳಗಡೆ ಕ್ಯೂ ಅಕಸ್ಮಾತ್ ಆ ಥರ ಏನಾದ್ರು ಏನಾದ್ರು ಆಯ್ತು ಅಂತ ಅಂತಂದ್ರೆ, ಕ್ಯೂ ಇದ್ರೆ ಅಲ್ಲಿಗೆ ಅವಕಾಶ ಕೊಡ್ತೀವಿ.
ಅವಕಾಶ.
ಅದಾದ್ಮೇಲೆ ಗೇಟ್ ಹಾಕಿದ್ಮೇಲೆ ಯಾರಿಗೂ ಕೂಡ.